ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಆಂಜನೇಯನ ಈ ರಹಸ್ಯ ಮಂತ್ರ ನೂರ ಎಂಟು ಬಾರಿ ಹೇಳಿದ್ರೆ ಸಾಕು, ಅದೃಷ್ಟ ಖುಲಾಯಿಸುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ hanuman ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಈ ಲಾರಿ, ಆಟೋ, ಕಾರ್, ಬೈಕ್ ಮುಂದೆ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿ ಕಟ್ಟಿರೋದನ್ನ ನೋಡಿದೀರಾ? ಯಾರ ಕೆಟ್ಟ ಕಣ್ಣು ಬೀಳಬಾರ್ದು ಅನ್ನೋ ಉದ್ದೇಶಕ್ಕಾಗಿನೇ ಅದನ್ನ ಕಟ್ಟಿರ್ತಾರೆ. ಹಾಗಂತ ನಿಂಬೆಹಣ್ಣು ಕೇವಲ ಕೆಟ್ಟ ದೃಷ್ಟಿಯಿಂದ ರಕ್ಷಣೆ ಕೊಡುತ್ತೆ ಅಂತ ಅನ್ಕೋಬೇಡಿ. ಇದೇ ನಿಂಬೆಹಣ್ಣು ನಿಮ್ಮ ದಾರಿದ್ರ್ಯ, ಸಾಲದ ಹೊರೆ, ಮಾಟ ಮಂತ್ರದ ಶಕ್ತಿಯನ್ನ ಕುಗ್ಗಿಸೋ ಕೆಲಸ ಕೂಡ ಮಾಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಶತ್ರು ಏನಾದ್ರೂ ನಿಮ್ಮ ಮೇಲೆ ತಂತ್ರಮಂತ್ರ ಮಾಡಿಸಿದ್ರೆ ಆ ಶಕ್ತಿಯನ್ನ ಹೊಡೆದು ಹಾಕೋ ಶಕ್ತಿ ಈ ಹಣ್ಣಿಗಿದೆ. ಇಷ್ಟಕ್ಕೇನೆ ಈ ನಿಂಬೆಹಣ್ಣಿನ ಪವಾಡ ಮುಗಿಯೋದಿಲ್ಲ. ಯಾವುದಾದ್ರೂ ಅತೃಪ್ತ ಆತ್ಮ ನಿಮ್ಮ ಬೆನ್ನಿಗೆ ಬಿದ್ದು ಕೊಡಬಾರದ ಕಾಟವನ್ನ ಕೊಟ್ಟಿದ್ದೇ ಆದಲ್ಲಿ ಈ ನಿಂಬೆಹಣ್ಣಿಗೆ ಅದರಿಂದಲೂ ರಕ್ಷಣೆ ಕೊಡುವಂತಹ ಶಕ್ತಿ ಇದೆ. ವಾಸ್ತುಶಾಸ್ತ್ರ ಹಾಗೂ ಜ್ಯೋತಿಷಶಾಸ್ತ್ರದಲ್ಲೂ ನಿಂಬೆಹಣ್ಣಿನ ಶಕ್ತಿಯನ್ನ ಅನೇಕ ಬಾರಿ ಉಲ್ಲೇಖಿಸಲಾಗಿದೆ. ಅದೇ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಜೊತೆಗೆ ನಿಮ್ಮ ಅದೃಷ್ಟವನ್ನೇ ಬದಲಾಯಿಸೋ ಹನುಮಂತನ ಮಂತ್ರವೊಂದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಯಾವ ಕಾರಣಕ್ಕೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ವಿಡಿಯೋದಲ್ಲಿ ನಿಮ್ಮ ಸಮಸ್ಯೆಗೂ ಪರಿಹಾರ ಸಿಕ್ಕರೂ ಸಿಗಬಹುದು. ವಾಸ್ತುಶಾಸ್ತ್ರ ಹಾಗೂ ಜ್ಯೋತಿಷಶಾಸ್ತ್ರಗಳಲ್ಲಿ ನಿಂಬೆಹಣ್ಣಿನ ಮಹತ್ವ ಹಾಗೂ ಅದರ ಬಳಕೆ ಏನು ಅನ್ನೋದನ್ನ ವಿಸ್ತಾರವಾಗಿ ಹೇಳಲಾಗಿದೆ. ಏನಿಲ್ಲ ಅಂದ್ರೂ ಹನ್ನೊಂದು ಅಧ್ಯಾಯಗಳಲ್ಲಿ ನಿಂಬೆಹಣ್ಣಿನ ಉಲ್ಲೇಖ ಮಾಡಲಾಗಿದೆ. ಒಂದೊಂದು ಅಧ್ಯಾಯದಲ್ಲೂ ಒಂದೊಂದು ಸಮಸ್ಯೆಗೆ ಪರಿಹಾರ ಹೇಳಲಾಗಿದೆ. ಅದರಲ್ಲಿ ಕೆಲವು ಪರಿಹಾರಗಳನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ನಿಂಬೆಹಣ್ಣು ಅಂದಾಕ್ಷಣ ನಮಗೆ ಮೊಟ್ಟ ಮೊದಲಿಗೆ ನೆನಪಾಗೋದು ಪಾನಕ. ಧಗಧಗ ಬಿಸಿಲಲ್ಲಿ ತಂಪು ತಂಪಾದ ನಿಂಬೆಹಣ್ಣಿನ ಪಾನಕ ಕುಡಿದ್ರೆ ಸಾಕು, ಜೀವಕ್ಕಾಗೋ ತೃಪ್ತಿ ಅಷ್ಟಿಷ್ಟಲ್ಲ. ವಿಟಮಿನ್ ಸಿ ಹೇರಳವಾಗಿರುವ ಹಣ್ಣು ಆರೋಗ್ಯಕ್ಕೆ ತುಂಬಾ ಉತ್ತಮ. ಇದರ ಹೊರತಾಗಿ ಈ ನಿಂಬೆಹಣ್ಣಿನ ಉಪಯೋಗ ಏನೇನು ಅನ್ನೋದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ನೀವು ಗಮನಿಸಿದ್ದೀರೋ ಇಲ್ವೋ, ಕೆಲವರ ಕೆಟ್ಟ ದೃಷ್ಟಿ ಆಗಿರುತ್ತೆ ಅಂತಂದ್ರೆ ಫಲವತ್ತಾದ ಮರ ಕೂಡ ನೋಡ್ ನೋಡ್ತಿದ್ದಂತೆನೆ ಒಣಗೋಗ್ಬಿಟ್ಟಿರುತ್ತೆ. ಅದೇ ರೀತಿ ನಿಮ್ಮ ವ್ಯಾಪಾರ ಭರ್ಜರಿಯಾಗಿ ನಡೀತಾ ಇರುತ್ತೆ. ಅದೇನಾಗುತ್ತೋ ಏನೋ, ನಷ್ಟ ಅನುಭವಿಸೋಕೆ ಶುರು ಮಾಡ್ತೀರಾ. ಹೀಗಾಗೋದಕ್ಕೆ ಕಾರಣ ಏನು ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಇದಕ್ಕೆ ಇರೋ ಕಾರಣ ನಿಮ್ಮ ಮೇಲೆ ಹಾಕಿರುವಂತಹ ಕೆಟ್ಟ ದೃಷ್ಟಿ. ಅದಕ್ಕಂತಾನೆ ಕೆಲವರು ತಾವು ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ ನಿಂಬೆಹಣ್ಣು ಮತ್ತು ಹಸಿಮೆಣಸಿನಕಾಯಿಯನ್ನ ಇಟ್ಕೊಂಡಿರ್ತಾರೆ. ಇದರಿಂದ ಕೆಟ್ಟ ದೃಷ್ಟಿ ಅವರ ವ್ಯಾಪಾರದ ಮೇಲೆ ಆಗ್ಬಾರ್ದು ಅಂತ.
ಇದು ನಂಬಿಕೆ ಅಷ್ಟೇ ಅಲ್ಲ, ಪುರಾಣಗಳಲ್ಲೂ ನಿಂಬೆಹಣ್ಣಿನ ಹುಳಿ ಮತ್ತು ಮೆಣಸಿನಕಾಯಿಯ ಖಾರ ಇದು ಕೆಟ್ಟ ಕಣ್ಣು ಹಾಕೋರ ಏಕಾಗ್ರತೆಯನ್ನ ಭಂಗ ಮಾಡುತ್ತೆ. ಇದರಿಂದ ಆತನ ಕೆಟ್ಟ ದೃಷ್ಟಿಯ ಶಕ್ತಿ ಕುಗ್ಗಿ ಹೋಗುತ್ತೆ. ಆದ್ರಿಂದ ನಿಮ್ಮ ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ ನಿಂಬೆಹಣ್ಣು ಹಾಗೂ ಮೆಣಸಿನಕಾಯಿ ಯಾವುದಾದ್ರೂ ಒಂದು ಜಾಗದಲ್ಲಿ ಇಡಬೇಕು, ಅಥವಾ ಒಂದು ದಾರದಲ್ಲಿ ಇವುಗಳನ್ನ ಸುತ್ತಿ ನೇತ್ ಹಾಕ್ಬಿಡಿ. ಆಗ ನೋಡಿ ನಿಮ್ಮ ವ್ಯಾಪಾರ ಹೇಗೇಗಾಗುತ್ತೆ ಅಂತ. ಕೆಲವೊಮ್ಮೆ ಮನೇಲಿ ಅತಿರೇಕ ಅನ್ನೋ ಹಾಗೆ ಜಗಳಗಳು ನಡೀತಾ ಇರುತ್ತೆ. ಒಬ್ರಾದ ಮೇಲೊಬ್ರು ಅನಾರೋಗ್ಯದಿಂದ ಒದ್ದಾಡ್ತಾ ಇರ್ತಾರೆ. ಯಾವ ಒಳ್ಳೆಯ ಕೆಲಸಕ್ಕೆ ಮುಂದಾದ್ರೂ ಅಲ್ಲಿ ಅಸಫಲರಾಗ್ತಾನೆ ಇರ್ತಾರೆ. ಹೀಗೆಲ್ಲ ಆಗೋದಕ್ಕೆ ಕಾರಣ ಮನೆಯ ಮೇಲೆ ಯಾರೋ ಮಾಟ ಮಂತ್ರ ಮಾಡಿಸಿರಬಹುದು ಅನ್ನೋ ಅನುಮಾನ ಕಾಡ್ತಾ ಇದ್ಯಾ? ಹಾಗಿದ್ದಲ್ಲಿ ಮೊದಲು ನಿಂಬೆಹಣ್ಣಿನ ಗಿಡವನ್ನ ಬೆಳೆಸಿ. ಹಾಗಂತ ನಿಂಬೆಹಣ್ಣಿನ ಗಿಡ ರಾತ್ರೋರಾತ್ರಿ ಬೆಳೆಯೋದಿಲ್ಲ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಶನಿವಾರದಂದು ಮನೆಯ ನಾಲ್ಕು ಮೂಲೆಯಲ್ಲೂ ಒಂದೊಂದು ನಿಂಬೆಹಣ್ಣನ್ನ ಇಡಬೇಕು. ಆ ನಂತರ ವಿರುದ್ಧ ದಿಕ್ಕಲ್ಲಿ ಮನೆಯನ್ನ ಸುತ್ತ ಹಾಕ್ಬೇಕು. ಅಂದ್ರೆ ಎಡಬದಿಯಿಂದ ಏಳು ಸುತ್ತು ಹಾಕ್ಬೇಕು. ಸುತ್ತು ಹಾಕಿದ ನಂತರ ಆ ನಿಂಬೆಹಣ್ಣನ್ನ ತಗೊಂಡು ಯಾವ್ದಾದ್ರೂ ನದಿ ಅಥವಾ ನಾಲೆಗೆ ಹೋಗಿ ಹಾಕ್ಬನ್ನಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ದುಷ್ಟಶಕ್ತಿ ಇದ್ರೂ ಆ ನಿಂಬೆಹಣ್ಣು ಅದೇ ನೀರಲ್ಲಿ ಕೊಚ್ಕೊಂಡು ಹೋಗುತ್ತೆ. ಎಷ್ಟೇ ಓದಿದ್ರೂ ಒಳ್ಳೆ ಅಂಕ ಪಡ್ಕೊಂಡ್ರೂ ಕೆಲವರಿಗೆ ಉದ್ಯೋಗನೇ ಸಿಗ್ತಾ ಇರೋದಿಲ್ಲ. ಸಿಕ್ಕರೂ ಅವರಿಗೆ ಅದರಲ್ಲಿ ಯಶಸ್ಸು ಸಿಗ್ತಾ ಇರೋದಿಲ್ಲ. ಇದರಿಂದಾಗಿ ಅವರು ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ. ಅಂಥವರಿಗೆ ಇಲ್ಲಿದೆ ನೋಡಿ ಒಂದು ವಾಸ್ತುಶಾಸ್ತ್ರದಲ್ಲಿ ಬರೆದಿರುವಂತಹ ಉಪಾಯ. ನೀವು ಮಂಗಳವಾರದ ದಿನದಂದು ಒಂದು ನಿಂಬೆಹಣ್ಣು ಹಾಗೂ ನಾಲ್ಕು ಲವಂಗಗಳನ್ನ ತಗೊಳ್ಳಿ. ಹನುಮಂತನ ಮಂದಿರಕ್ಕೆ ಹೋಗಿ ದೇವಸ್ಥಾನದ ಪ್ರವೇಶಕ್ಕೆ ಮುನ್ನ ನಿಂಬೆಹಣ್ಣಿಗೆ ನಾಲ್ಕು ಲವಂಗಗಳನ್ನ ಚುಚ್ಚಬಿಡಿ. ಕೊನೆಗೆ ಅಲ್ಲೇ ಕೂತ್ಕೊಂಡು ಕೈಯಲ್ಲಿ ನಿಂಬೆಹಣ್ಣನ್ನ ಹಿಡ್ಕೊಂಡು hanuman ಚಾಲೀಸವನ್ನ ಪಠಿಸಿ. ಆ ನಿಂಬೆಹಣ್ಣನ್ನ ಹನುಮಂತನಿಗೆ ಅರ್ಪಿಸಿ. ಈ ಉಪಾಯ ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಂದಲೂ ಮುಕ್ತಿ ಸಿಗುತ್ತೆ. ಹಾಗೇನೇ ನಿಮ್ಮ ಜಾತಕದಲ್ಲಿ ಮಂಗಳ ಗ್ರಹ ಬಲಿಷ್ಠನಾಗೋದ್ರ ಜೊತೆಗೆ ನವಗ್ರಹಗಳು ಕೂಡ ನಿಮ್ಮ ಎಲ್ಲ ಕಾರ್ಯಗಳು ಯಶಸ್ವಿಯಾಗುವಂತೆ ಮಾಡುತ್ತೆ. ಇಲ್ಲಿ ನೀವು ನೆನಪಲ್ಲಿಡಬೇಕಾಗಿರೋ ಪ್ರಮುಖವಾದ ವಿಚಾರ ಏನು ಅಂತಂದ್ರೆ, hanuman chalisa ಯಾವುದೇ ಕಾರಣಕ್ಕೂ ಬಾಯ್ಬಿಟ್ಟು ಪಠಿಸಬಾರದು, ಮನಸ್ಸಲ್ಲೇ ಪಠಣ ಮಾಡಬೇಕು. ಆಗ ನೋಡಿ ನೀವು ಯಾವುದೇ ಒಳ್ಳೆ ಕೆಲಸಕ್ಕೆ ಮುಂದಾದ್ರೂ ಹೇಗೆ ಯಶಸ್ಸನ್ನ ಪಡ್ಕೊಳ್ತೀರಾ ಅಂತ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ದೃಷ್ಟಿ ಅಂದ್ರೆ ನೋಡುವ ಪ್ರಕ್ರಿಯೆ. ಸಾಮಾನ್ಯವಾಗಿ ಮಗುವಿಗೆ ದೃಷ್ಟಿ ಬಿದ್ದಾಗ ಹಠಾತ್ ವಾಂತಿ, ಅನಾರೋಗ್ಯದ ಭಾವನೆ, ದೇಹವು ದುರ್ಬಲಗೊಳ್ಳುತ್ತೆ ಮತ್ತು ಚಿಕ್ಕ ಮಗು ಆಗಾಗ ಅಳ್ತಾ ಇರೋದು, ನಿದ್ದೆಯಲ್ಲಿ ಆಗಾಗ ಎಚ್ಚರಗೊಳ್ಳೋದು ಮಾಡ್ತಾ ಇರುತ್ತೆ. ಮಕ್ಕಳಿಗೆ ದೃಷ್ಟಿಯಾಗಬಾರ್ದು ಅಂತ ಕಪ್ಪು ಬೊಟ್ಟನ್ನು ಅಥವಾ ಕಪ್ಪು ದಾರವನ್ನು ಕಟ್ತೀವಿ. ಇದ್ರ ಜೊತೆಗೆ ಮಕ್ಕಳಿಗೆ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಈ ಉಪಾಯವನ್ನು ಕೂಡ ನೀವು ಮಾಡಬಹುದು.
ಒಂದು ನಿಂಬೆಹಣ್ಣನ್ನ ತಗೊಂಡು ತಲೆಯಿಂದ ಪಾದದವರೆಗೆ ನಿವಾಳಿಸಿ ಬಿಸಾಕ್ಬೇಕು. ಆ ನಂತರ ಆ ನಿಂಬೆಹಣ್ಣನ್ನ ಎರಡು ಭಾಗಗಳಾಗಿ ತುಂಡು ಮಾಡ್ಕೊಳ್ಳಿ. ನೆನಪಿರ್ಲಿ, ನಿಂಬೆಹಣ್ಣನ್ನ ಕತ್ತರಿಸೋ ಆ ಚಾಕು ಹೊಸದಾಗಿರ್ಬೇಕು. ಅದರಿಂದ ಯಾವ ವಸ್ತುವನ್ನು ಕತ್ತರಿಸಿರಬಾರದು. ಆ ನಂತರ ಮನೆಯಿಂದ ಹೊರಗಡೆ ತಂದು ದೂರದಲ್ಲಿ ಎಲ್ಲಾದ್ರೂ ಮಣ್ಣಿಂದ ಮುಚ್ಚಿಬಿಡಿ. ಹೀಗೆ ಮಾಡೋದ್ರಿಂದ ಮಗುವಿಗೆ ತಾಕಿರುವ ದೃಷ್ಟಿ ತನ್ನಿಂದ ತಾನೇ ದೂರ ಆಗ್ಬಿಡುತ್ತೆ. ಇನ್ನು ನಾವು ಹೇಳೋದಕ್ಕೆ ಹೊರಟಿರುವಂತಹ ಕೊನೆಯ ಅದ್ಭುತ ಉಪಾಯ, ಅದೃಷ್ಟವನ್ನೇ ಬದಲಾಯಿಸುವಂತಹ ಶಕ್ತಿ ಇರುವಂತಹ ಉಪಾಯ ಇದು. ಮೊದಲಿಗೆ ಒಂದು ನಿಂಬೆ ಹಣ್ಣನ್ನ ತಗೊಳ್ಳಿ, ಅದನ್ನ ಗಂಗಾಜಲದಿಂದ ತೊಳೆದಿಟ್ಕೊಳ್ಳಿ. ಆ ನಂತರ ನೂರ ಎಂಟು ಬಾರಿ ಓಂ ಶ್ರೀ ಹನುಮತಯೇ ನಮಃ ಈ ಮಂತ್ರವನ್ನ ಜಪ ಮಾಡಬೇಕು. ಜಪದ ನಂತರ ನಾಲ್ಕು ಲವಂಗಗಳನ್ನ ಚುಚ್ಬಿಡಿ. ಹೀಗೆ ಮಾಡಿ ಆ ನಿಂಬೆ ಹಣ್ಣನ್ನ ನಿಮ್ಮ ಬ್ಯಾಗಲ್ಲಿಟ್ಕೊಂಡು ಕೆಲ್ಸಕ್ಕೆ ಹೋಗ್ಬಿಡಿ. ಆಗ ನೋಡಿ ನಿಮ್ಮ ಎಲ್ಲ ಕೆಲಸಗಳು ಹೇಗೆ ಒಂದೊಂದಾಗಿ ಈಡೇರ್ತಾ ಹೋಗುತ್ತೆ ಅಂತ. ಇದನ್ನ ನೀವು ಮಾಡ್ತಾ ಹೋಗಿ, ನಿಮ್ಮ ಅನೇಕ ಸಮಸ್ಯೆಗೂ ಪರಿಹಾರ ಸಿಗಬಹುದು.